ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯಲ್ಲಿ ಅಧ್ಯಾಯ ಹದಿನೈದನ್ನು ನೋಡೋಣ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಬಗ್ಗೆ ಏನೇನು ಅಂಶಗಳಿದ್ದಾವೆ ಅಂತ ನೋಡೋಣ. ನೀವು ಒಂಬತ್ತನೇ ತರಗತಿಯಲ್ಲಿ ವಿಸ್ತೀರ್ಣಗಳ ಬಗ್ಗೆ ಮತ್ತು ಘನಫಲಗಳ ಬಗ್ಗೆ ಸೂತ್ರಗಳನ್ನು ತಿಳ್ಕೊಂಡಿದ್ದೀರಾ. ಆದ್ರೂ ಕೂಡ ಇನ್ನೊಂದು ಸತಿ ರಿವಿಷನನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥ ಅಂಶದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು. ವಿಸ್ತೀರ್ಣಗಳು ಅಂತಂದೇಳಿದರೆ ಫಸ್ಟು ವಿಸ್ತೀರ್ಣವನ್ನು ತಗೊಳ್ಳೋಣ. ವಿಸ್ತೀರ್ಣವನ್ನು ತಗೊಂಡ್ರೆ ವಿಸ್ತೀರ್ಣದಲ್ಲಿ ನಮಗೆ ಇದು ನಾವು ಈಗ ತಗೊಂಡಿರ್ತಕ್ಕಂಥ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಮೂರು ಆಯಾಮಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಅಂದರೆ ಬರೀ ವಿಸ್ತೀರ್ಣ ಆದರೆ ಎರಡು ಆಯಾಮ ಇರುತ್ತೆ. ಇಲ್ಲಿ ನಾವು ಅಭ್ಯಾಸ ಮಾಡ್ತಕ್ಕಂಥ ಆಕೃತಿಗಳೇನಿದಾವೋ ಆ ಆಕೃತಿಗಳು ಮೂರು ಆಯಾಮಗಳನ್ನು ಒಳಗೊಂಡಿರ್ತಕ್ಕಂಥವು. ಹಂಗಾಗ್ಬಿಟ್ಟು ವಿಸ್ತೀರ್ಣ ಅಂತಂದೇಳಿದರೆ ನಾವು ಮೂರು ರೀತಿಯಾಗಿರ್ತಕ್ಕಂಥ ವಿಸ್ತೀರ್ಣವನ್ನು ತಗೊಳ್ತೀವಿ. ಮೊದಲನೇದಾಗಿ ಪಾರ್ಶ್ವ ಮೇಲ್ಮೈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇನ್ನೊಂದು ವಕ್ರ ಮೇಲ್ಮೈ ವಿಸ್ತೀರ್ಣ, ಕೊನೆಯದಾಗಿ ನಾವು ಟೋಟಲ್ ಆಗಿರ್ತಕ್ಕಂಥದ್ದು ಅಂದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಎರಡೂ ಕೂಡ ಒಂದೇ. ಆದರೆ ಆಕೃತಿಗಳನ್ನು ಬಳಸಬೇಕಾದ್ರೆ ಮಾತ್ರ ಸ್ವಲ್ಪ ಬದಲಾವಣೆ ಆಗುತ್ತೆ. ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ ತಕ್ಷಣ ನಮಗೆ ಎರಡು ಆಕೃತಿಗಳಲ್ಲಿ ನಾವು ತಗೊಳ್ತೀವಿ. ಅಂದರೆ ಸಮತಲ ಆಕೃತಿಯಲ್ಲಿ ಇರ್ತಕ್ಕಂಥವು, ಅಂದರೆ ಫೇಸ್ ಇರ್ತಕ್ಕಂಥದ್ದು, ಮುಖದ ಏನಿದೆಯೋ ಅದು ಸಮತಲ ಆಕೃತಿಯಲ್ಲಿ ಸಮತಲವಾಗಿದ್ದರೆ ಆವಾಗ ನಾವು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದೇಳಿ ಕರಿತೀವಿ. ಉದಾಹರಣೆಗೆ ನಮ್ಮದು ಆಯತಘನ ಮತ್ತು ಘನದಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಬಳಸ್ತೀವಿ. ಹಾಗೆಯೇ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಂದು ಹೇಳಿದರೆ ಮೇಲ್ಮೈ ಇರ್ತಕ್ಕಂಥದ್ದು ವಕ್ರವಾಗಿರ್ತಕ್ಕಂಥದ್ದು, ಅಂದರೆ ವೃತ್ತಾಕಾರವಾಗಿರ್ತಕ್ಕಂಥದ್ದು. ಇದನ್ನು ನಾವು ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಂದೇಳಿ ಬಳಸ್ತೀವಿ. ಎರಡೂ ಕೂಡ ಒಂದೇ. ಇಲ್ಲಿ ನಾವು ಯಾವುದು ಶಂಕು, ಸಿಲಿಂಡರ್, ಗೋಳ ಈ ಆಕೃತಿಗಳಲ್ಲಿ ವಕ್ರ ಮೇಲ್ಮೈ ಎರಡನ್ನೂ ಕೂಡ ಪಾರ್ಶ್ವ ಮೇಲ್ಮೈ, ವಕ್ರ ಮೇಲ್ಮೈ ಅಂತಲೇ ತಗೊಳ್ತಾರೆ. ಆದರೆ ಇದನ್ನು ಬಳಸ್ತಕ್ಕಂಥದ್ದನ್ನು ಮಾತ್ರ ಸಮತಲ ಆಕೃತಿಯಲ್ಲಿ, ಇದು ವಕ್ರ ಆಕೃತಿಯಲ್ಲಿ, ಇವೆರಡನ್ನೂ ತಗೊಂಡಿರ್ತಕ್ಕಂಥದ್ದು. ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಉಳಿದಿರ್ತಕ್ಕಂಥ ವಿಸ್ತೀರ್ಣವನ್ನು ಸೇರಿಸ್ಬಿಟ್ರೆ ನಮಗೇನು ಸಿಗುತ್ತೆ? ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗ್ತಕ್ಕಂಥದ್ದು. ಈಗ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತಂದು ಹೇಳಿದರೆ ವಿಸ್ತೀರ್ಣದ ಬೆಲೆ ಕಂಡುಹಿಡಿಬೇಕಾದ್ರೆ ಮುಖಗಳಲ್ಲಿ, ಅಂದರೆ ಆಯತಘನ ಅಂತಂದೇಳಿ ನಾವು ಇಟ್ಕೊಳ್ಳೋದಾದರೆ ಮುಖಗಳಲ್ಲಿ ಏನಾಗಿರುತ್ತೆ, ಮೇಲ್ಭಾಗ ಮತ್ತು ಕೆಳಭಾಗ ಎರಡನ್ನೂ ಕೂಡ ಬಿಟ್ಬಿಡ್ತೀವಿ. ಬಿಟ್ಬಿಟ್ಟು ಕಂಡುಹಿಡಿತಕ್ಕಂಥದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಅದನ್ನೇ ಇಲ್ಲಿ ನಾನು ಬರ್ಕೊಳ್ತೀನಿ. ವಿಸ್ತೀರ್ಣದ ಬೆಲೆ ಕಂಡುಹಿಡಿಯುವುದು ಮುಖಗಳಲ್ಲಿ ಏನಾಗಿರುತ್ತೆ? ಮೇಲ್ಭಾಗ ಮತ್ತು ಕೆಳಭಾಗ ಹೊರತುಪಡಿಸಿ, ಕೆಳಭಾಗ ಮುಖಗಳನ್ನು ಹೊರತುಪಡಿಸಿ ಹೊರತುಪಡಿಸಿ ಕಂಡುಹಿಡಿಯುವುದು ಹೊರತುಪಡಿಸಿ ಕಂಡುಹಿಡಿಯುವುದು. ಇದನ್ನು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂತ ತಗೊಳ್ತೀವಿ. ಉದಾಹರಣೆಗೆ ಆಯತಘನ, ಹಾಗೆಯೇ ಇದನ್ನು ಘನ ಅಂತಂದೇಳಿ ಇನ್ನೊಂದನ್ನು ತಗೊಳ್ತೀವಿ. ಈ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ವಿಸ್ತೀರ್ಣ ಏನಾಗಿರುತ್ತೆ? ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ವಿಸ್ತೀರ್ಣದ ಬೆಲೆ ಕಂಡುಹಿಡಿಯುವುದು ವಕ್ರ ಮೇಲ್ಮೈ ಪ್ರದೇಶವನ್ನು, ಅಂದರೆ ಮೇಲ್ಗಡೆ ಇರ್ತಕ್ಕಂಥ ವಕ್ರ ಮೇಲ್ಮೈ, ಸಮತಲಾಕೃತಿ ಇರೋದಿಲ್ಲ ಇಲ್ಲಿ, ವಕ್ರ ಮೇಲ್ಮೈಯನ್ನು ಕಂಡುಹಿಡಿಯುವುದು. ಇದು ವಕ್ರ ಮೇಲ್ಮೈ ವಿಸ್ತೀರ್ಣ ಆಗುತ್ತೆ. ಉದಾಹರಣೆಗೆ ತಗೊಳ್ಳೋದಾದರೆ ನಮ್ದು ಯಾವುದು ಬರುತ್ತೆ? ಸಿಲಿಂಡರ್, ಶಂಕು, ಹಾಗೆಯೇ ಗೋಳ, ಈ ರೀತಿಯಾಗಿ ಬರ್ತಕ್ಕಂಥ ಆಕೃತಿಗಳಾಗಿದ್ಮೇಲೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತಂದು ಹೇಳಿದರೆ ಪಾದ, ಮೇಲ್ಮುಖ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಂದರೆ ಪಾರ್ಶ್ವ ಅಂದ್ರೂ ಒಂದೇ, ಹಾಗೆಯೇ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತಲೂ ಕೂಡ ತಗೊಳ್ತೀವಿ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಲೆಕ್ಕ ಹಾಕುವುದು ಅಥವಾ ಬೆಲೆ ಕಂಡುಹಿಡಿಯುವುದು, ಇದು ಅಷ್ಟು ಸೇರಿದರೆ ನಮಗೇನಾಗುತ್ತೆ? ಪಾರ್ಶ್ವ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಗುತ್ತೆ. ಆಗಿದ್ಮೇಲೆ ಒಂದೊಂದೇ ಆಕೃತಿಗಳನ್ನು ತಗೊಳ್ತಾ ಹೋಗೋಣ. ಮೊದಲನೇದಾಗಿ ನಮ್ಮದು ಆಕೃತಿಯನ್ನು ಆಯತಘನವನ್ನು ತಗೊಳ್ಳೋಣ. ಈ ಆಯತಘನವನ್ನು ತಗೊಂಡ್ರೆ ಮುಖಗಳಿರ್ತಕ್ಕಂಥದ್ದು ಏನಾಗಿರುತ್ತೆ? ಪೂರ್ತಿಯಾಗಿ ನಮಗೆ ಆಯತಾಕೃತಿಯಲ್ಲಿ ಇರ್ತಕ್ಕಂಥದ್ದು. ಅದನ್ನೇ ನಾವು ಆಯತಘನ ಅಂತಂದೇಳಿ ತಗೊಳ್ತೀವಿ. ಉದಾಹರಣೆಗೆ ನಾನೊಂದು ಚಿತ್ರ ಬರ್ಕೊಳ್ತೀನಿ. ಇದು ನಮ್ಮದು ಆಯತದಲ್ಲಿರ್ತಕ್ಕಂಥದ್ದನ್ನು ಅಂತ ತಗೊಂಡ್ರೆ ನೋಡಿ, ಇದು ಆಯತಘನದಲ್ಲಿ ಇರ್ತಕ್ಕಂಥದ್ದು. ಅಂದರೆ ಇದು ನಮಗೆ ಆರು ಮುಖಗಳನ್ನು ಇರ್ತಕ್ಕಂಥದ್ದು. ಆರು ಮುಖಗಳು ಅಂತಂದು ಹೇಳಿದರೆ ಇದು ತೆಗೆದು ಹಾಕಿದಾಗ ಅಂದರೆ ಇದು ಎಲ್ ಬಿ ಹೆಚ್ ಅಂದರೆ ಉದ್ದ, ಅಗಲ ಮತ್ತು ಎತ್ತರ ಮೂರೂ ಕೂಡ ಒಳಗೊಂಡಿರ್ತಕ್ಕಂಥದ್ದು. ಎಲ್ ಇಂಟು ಬಿ. ಹಾಗೆಯೇ ಇಲ್ಲಿ ನಾವು ತಗೋಬೇಕಾದ್ರೆ, ಕಂಡುಹಿಡಿಬೇಕಾದ್ರೆ ಇದು ಎಲ್ ಆದರೆ ಇದು ಕೂಡ ಎಲ್ ಆಗುತ್ತೆ, ಹಾಗೆಯೇ ಇದು ಕೂಡ ಎಲ್ ಆಗುತ್ತೆ, ಹಾಗೆಯೇ ಹೆಚ್ ಇದ್ದರೆ ಇದು ಕೂಡ ನಮಗೇನಾಗುತ್ತೆ, ಹೆಚ್ ಆಗುತ್ತೆ. ಇದು ಬಿ ಇದ್ದರೆ ಇದು ಕೂಡ ಬಿ ಆಗುತ್ತೆ. ಹಾಗೆಯೇ ಇಲ್ಲಿ ನಮಗೆ ತಗೋಬೇಕಾದ್ರೆ ನೋಡಿ, ಇದನ್ನು ಇನ್ನೊಂದನ್ನು ಪೂರ್ತಿಯಾಗಿ ನಾವು ಆ ಬಾಕ್ಸನ್ನು ಅಥವಾ ಆಯತ ಘನಾಕಾರವನ್ನು ಪೂರ್ತಿಯಾಗಿ ತೆಗೆದು ಹಾಕಿದರೆ, ಅಂದರೆ ಬಿಡಿಸಿದರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಆಕೃತಿ ಸಿಗುತ್ತೆ. ಉದಾಹರಣೆಗೆ ನಾನು ತಗೊಳ್ಳೋದಾದರೆ ಇದನ್ನು ತಗೊಳ್ತೀನಿ. ಇದು ನಮ್ಮದು ಒಂದು ಮುಖದಲ್ಲಿ ಇರ್ತಕ್ಕಂಥದ್ದನ್ನು ತಗೊಂಡ್ರೆ ಈಗ ಇದು ನಮಗಿರ್ತಕ್ಕಂಥದ್ದು, ಅಂದರೆ ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ರಲ್ಲಿ ಇದು ನಮಗೆ ಫೇಸ್ ಇರ್ತಕ್ಕಂಥ ಮುಖ ಇರ್ತಕ್ಕಂಥದ್ದು. ಅಂದರೆ L into H, L into H ಇರುತ್ತೆ. ಈ ಎಲ್ ಇಂಟು ಹೆಚ್ ಅನ್ನೇ ನಾವು ಮೇಲ್ಮುಖವಾಗಿ ಅಂದರೆ ಆ ಕಡೆ ಮುಖವನ್ನು ತಗೊಂಡಾಗ ಅದೇ ಏನಾಗಿರುತ್ತೆ, ಪೂರ್ತಿ ಮೇಲ್ಗಡೆ ಭಾಗಕ್ಕೆ ಬಂದರೆ ಅದೇನಾಗಿರುತ್ತೆ, ಎಲ್ ಇಂಟು ಎಚ್ ಆಗುತ್ತೆ. ಹಾಗೆಯೇ ನೋಡಿ, ಎಲ್ ಇಂಟು ಬಿ ಯಾವುದಿದು, ಎಲ್ ಇಂಟು ಬಿ ಇರತಕ್ಕಂಥದ್ದು, ಇದು ಏನಾಗಿರುತ್ತೆ, ಎಲ್ ಇಂಟು ಬಿ ಆಗುತ್ತೆ. ಹಾಗೆಯೇ ಇದು ಕೂಡ ಎಲ್ ಇಂಟು ಬಿ ಆಗುತ್ತೆ. ಇನ್ನು ಉಳಿದಿರ್ತಕ್ಕಂಥದ್ದು ಯಾವುದು ನಮ್ಮದು, ಬಿ ಇಂಟು ಎಚ್. ಅಂದರೆ ಈ ಭಾಗ ಬಿ ಇಂಟು ಎಚ್, ಈ ಭಾಗ ಬಿ ಇಂಟು ಎಚ್ ಆಗುತ್ತೆ. ಅಲ್ಲಿಗೆ ನಮಗೆ L into H, L into H, B into H, B into H, L into B, L into B. ಇದು ಆಯತಘನದಲ್ಲಿರ್ತಕ್ಕಂಥ ಒಟ್ಟು ಆರು ಮುಖಗಳಲ್ಲಿ ಬರ್ತಕ್ಕಂಥ ಅಳತೆಗಳಾಗಿರ್ತಕ್ಕಂಥದ್ದು. ಅದನ್ನೇ ನಾವು ಎಲ್ ಬಿ ಹೆಚ್ ಅಂತ ತಗೊಂಡ್ರೆ ಉದ್ದ, ಅಗಲ ಮತ್ತು ಎತ್ತರ. ಒಟ್ಟು ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಂಡ್ರೆ ಏನಾಗುತ್ತೆ ನೋಡಿ, ಟೂ ಇಂಟು ಯಾವುದು, L into H, L into H, ಎರಡು ಎಲ್ಲಿದ್ದಾವೆ, ಎಲ್ ಇಂಟು ಎಚ್ ತಗೊಳ್ಳೋಣ, plus L into B, L into B ಇದೆ, ಅಥವಾ B into H, B into H, two into B into H plus L into B, L into ಬಿ ಇರ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ಎರಡನ್ನು ಕಾಮನ್ ಇರೋದನ್ನ ಕಾಮನ್ ತಕ್ಕೊಂಬಿಟ್ರೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? L into H plus B into H plus L into B. ಆಗ ನಾವೇನು ಬರೀಬೋದು ಹಾಗಾದರೆ two into L into H plus B into H plus L into B. ಇದು ನಮ್ಮದು ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗ್ತಕ್ಕಂಥದ್ದಾಗಿದ್ಮೇಲೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ ಇಲ್ಲೇನಾಗುತ್ತೆ ಅಂದರೆ ಮೇಲ್ಭಾಗ ಮತ್ತು ಕೆಳಭಾಗ ಎರಡನ್ನೂ ಹೊರತುಪಡಿಸಿ ಅಂದರೆ ಅಲ್ಲಿಗೇನಾಗುತ್ತೆ L into B L into B ಹೋಗ್ಬಿಡುತ್ತೆ. ಉಳಿಯೋದೇನು ಉಳಿಯುತ್ತೆ ನಮಗೆ? L into H B into H ಅಂದರೆ ಎರಡು ಎಲ್ ಇಂಟು ಎಚ್, ಹಾಗೆಯೇ ಇನ್ನೊಂದು ಎರಡು ಬಿ ಇಂಟು ಎಚ್ ಬರುತ್ತೆ, ಬಿ ಇಂಟು ಎಚ್. ಆವಾಗ ಎರಡನ್ನು ನಾವು ಕಾಮನ್ ತೆಗೆದ್ರೆ ಏನು ಉಳೀತು? ಎಲ್ ಇಂಟು ಎಚ್ ಪ್ಲಸ್ ಇಲ್ಲಿ ಬಿ ಇಂಟು ಎಚ್ ಉಳೀತು. ಅಂದರೆ ಟೋಟಲ್ ಆಗಿ ಎಷ್ಟಾಯ್ತಲ್ಲಿ ನಮಗೆ? ಟೂ ಇಂಟು ಏನು ಬರುತ್ತೆ? ಎಚ್ ಕಾಮನ್ ಇದೆ, ಇಲ್ಲೊಂದು ಎಚ್ ಇದೆ, ಇಲ್ಲೊಂದು ಎಚ್ ಇದೆ. ಹಂಗಾಗಿ ಎಚ್ಚನ್ನು ನಾವು ಹೊರಗೆ ತೆಗೆದ್ರೆ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ? ಎಲ್ ಪ್ಲಸ್ ಬಿ ಆಗುತ್ತೆ. ಇದು ನಮ್ಮದು ಇದು ಒಟ್ಟು ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದು ಒಟ್ಟು ಪಾರ್ಶ್ವ ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದು ಬರೀ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗಿರ್ತಕ್ಕಂಥದ್ದಾಗಿದ್ಮೇಲೆ ಘನಫಲ, ಘನಫಲವನ್ನು ತಗೊಂಡ್ರೆ ಘನಫಲ ಯಾವಾಗಲೂ ಕೂಡ ನೆನಪಿರಬೇಕು, ಪಾದದ ವಿಸ್ತೀರ್ಣ ಇಂಟು ಎತ್ತರ, ಪಾದದ ವಿಸ್ತೀರ್ಣ ಇಂಟು ಎತ್ತರ. ಪಾದದ ವಿಸ್ತೀರ್ಣ ಅಂದರೆ ಯಾವ್ದು ನಮ್ಮದು? ಪಾದದ ವಿಸ್ತೀರ್ಣ ಇರ್ತಕ್ಕಂಥದ್ದು ಎಲ್ ಇಂಟು ಬಿ, ಎತ್ತರ ಏನಿದೆ? ಹೆಚ್ ಇದೆ. ಅಂದಮೇಲೆ ಘನಫಲ ಏನಾಯ್ತು ಅಲ್ಲಿಗೆ? ಎಲ್ ಬಿ ಎಚ್ ಘನಮಾನಗಳು. ಇದು ನಮ್ಮದು ಆಯತ ಘನದಲ್ಲಿ ಬರ್ತಕ್ಕಂಥದ್ದು. ಇದನ್ನು ಬೇಕಾದರೆ ನಾವು ಇದರಲ್ಲಿ ನೋಡಿದರೆ ನೋಡಿ, ಇದು ನಮ್ಮದು ಘನ ಇರ್ತಕ್ಕಂಥದ್ದು. ಈ ಘನವನ್ನು ನಾವು ತಗೊಂಡ್ರೆ ಈ ಘನದಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದನ್ನು, ಅಂದರೆ ನಮಗೆ ಎಷ್ಟು ಮುಖಗಳಿರ್ತಕ್ಕಂಥದ್ದು ತಗೊಳ್ಳೋದಾದರೆ ನಮಗೆ ಟೋಟಲ್ ಆಗಿರ್ತಕ್ಕಂಥದ್ದು ಆರು ಮುಖಗಳಿರ್ತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ಇದು ಆರು ಮುಖ ಇರ್ತಕ್ಕಂಥದ್ದು ನೋಡಿ. ಇಲ್ಲಿ ಈ ಕಡೆ ಫೇಸ್ ಇರ್ತಕ್ಕಂಥದ್ದು, ಈ ಕಡೆ ಫೇಸು, ಮೇಲ್ಗಡೆ ಮತ್ತು ಕೆಳಗಡೆ, ಹಿಂದ್ಲದು ಮತ್ತು ಮುಂದದು, ಇಷ್ಟು ಫೇಸ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಆಯತಘನ ಆಗಿರುತ್ತೆ. ಇದನ್ನು ನಾವು ಪೂರ್ತಿಯಾಗಿ ತೆಗೆದಾಗ ನಮಗೆ ಪೂರ್ತಿ ಏನು ಬರುತ್ತೆ, ಈ ರೀತಿಯಾಗಿ ಪೂರ್ತಿಯಾಗಿ ನಮಗೆ ಸಿಗುತ್ತೆ. ಅಂದರೆ ಇಲ್ಲಿ ಫೇಸ್ಗಳನ್ನು ನೀವು ನೋಡಿದರೆ ಗೊತ್ತಾಗುತ್ತೆ. ಮೇಲ್ಗಡೆ ಇರ್ತಕ್ಕಂಥ ಫೇಸು, ಪಾದ ಇರ್ತಕ್ಕಂಥದ್ದು, ಇವೆರಡೂ ಫೇಸು, ಈ ಫೇಸು ಇರ್ತಕ್ಕಂಥದ್ದು. ಅಲ್ಲಿಗೆ ಒಟ್ಟು ಆರು ಮುಖಗಳಲ್ಲಿ ನಮಗಿರ್ತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ಇದು ಆಯತಘನದಲ್ಲಿ ಇದೇ ಸೂತ್ರವನ್ನೇ ನಾವು ಮಾಡಿರ್ತಕ್ಕಂಥದ್ದು, ಅದನ್ನು ಬಿಟ್ಟರೆ ಏನೂ ಕೂಡ ಇಲ್ಲ. ನೆಕ್ಸ್ಟು ಇನ್ನೊಂದನ್ನು ನೋಡೋಣ. ಯಾವುದು? ಘನವನ್ನು ನೋಡೋಣ. ಘನ ನೋಡಿದಾಗ ಘನ ಆಕೃತಿಯಲ್ಲಿ ಏನಾಗಿರುತ್ತೆ, ಟೋಟಲ್ಲಾಗಿ ಎಲ್ಲ ಮುಖಗಳು ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಅಳತೆಯನ್ನು ಹೊಂದಿರ್ತವೆ, ಬೇರೆ ಬೇರೆಯಾಗಿರ್ತಕ್ಕಂಥ ಅಳತೆಯನ್ನು ಹೊಂದಿರೋದಿಲ್ಲ. ಅಂದರೆ ಎಲ್ಲ ಮುಖಗಳ ಅಳತೆ ಎ ಎ ಎ, ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ ಪೂರ್ತಿಯಾಗಿ ಇರುತ್ತೆ. ಅಂದರೆ ನಾವು ಆಯತಘನ ಮತ್ತು ಇದನ್ನು ಹೋಲಿಕೆ ಮಾಡಿದರೆ L is equal to B is equal to H is equal to ಏನಾಗಿರುತ್ತೆ, ಎ ಆಗುತ್ತೆ. ಅಂದಮೇಲೆ ಅಲ್ಲಿಗೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಅಥವಾ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ತಗೊಂಡ್ರೆ ನಾವೇನು ಮಾಡ್ಬೋದು, ಎಲ್ಲೆಲ್ಲಿ ಎಲ್ಲಿದೆಯೋ ಅಲ್ಲಿ ಎ, ಬಿನಲ್ಲೂ ಎ, ಎಚ್ನಲ್ಲೂ ಕೂಡ A hockey. A into A plus A into A plus A into A is equal to ಎರಡು into A square plus A square plus A square is equal to two into A square A square, ಮೂರು ಎ ಸ್ಕ್ವಯರ್ ಇದ್ದಾವೆ, ಮೂರು ಎ ಸ್ಕ್ವಯರ್ ತಗೊಳ್ಳಿ, ಎರಡು ಮೂರಲೆ ಆರು ಎ ಸ್ಕ್ವಯರ್. ಇದು ಒಟ್ಟು ಅಥವಾ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಘನದ್ದು. ಹಾಗೆಯೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಅಲ್ಲಿ ನಿಮಗೆ ಗೊತ್ತಿದೆ ಯಾವುದು, ಮೇಲ್ಭಾಗ ಮತ್ತು ಕೆಳಭಾಗವನ್ನು ಬಿಟ್ಟಾಗ ಎ ಇಂಟು ಎ ಪ್ಲಸ್ ಎರಡು ಇಂಟು ಎ ಇಂಟು ಎ ಆಯಿತು. ಅಲ್ಲಿಗೆ ಎರಡು ಎ ಸ್ಕ್ವಯರ್ ಪ್ಲಸ್ ಎರಡು ಎ ಸ್ಕ್ವಯರ್, ಎರಡನ್ನು ಸೇರಿಸಿದರೆ ನಾಲ್ಕು ಎ ಸ್ಕ್ವಯರ್ ಆಯಿತು. ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಗಿದ್ಮೇಲೆ ಘನಫಲವನ್ನು ತಗೊಂಡ್ರೆ ಘನಫಲ ಏನಾಗುತ್ತೆ ಹಾಗಾದರೆ? L into B into H is equal to A into A into A is equal to ಏನು ಬಂತು ನಮಗೆ? ಎ ಕ್ಯೂಬ್ ಘನಮಾನಗಳು. ಇದು ನಮ್ಮದು ಘನಾಕೃತಿಯಲ್ಲಿ ಬರ್ತಕ್ಕಂಥದ್ದು. ಬೇಕಾದರೆ ಅದನ್ನು ನೋಡೋಣ. ಆ ಆಕೃತಿಯನ್ನು ತಗೊಂಡ್ರೆ ನಮಗೆ ಅಲ್ಲಿ ನಾಲ್ಕು ಆರು ಮುಖಗಳು ಇರ್ತಕ್ಕಂಥದ್ದು ಕೂಡ ನಿಮಗೆ ಸಿಗುತ್ತೆ. ಒಂದೇ ನಿಮಿಷ. ಇದು ನಮ್ಮದು ಘನಾಕೃತಿ. ಈ ಘನಾಕೃತಿಯಲ್ಲಿ ನಿಮಗೆ ಆರು ಮುಖಗಳು ಕೂಡ, ಅಂದರೆ ಈ ಫೇಸು, ಈ ಫೇಸು, ಈ ಫೇಸು ನಿಮಗೆಲ್ಲವೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಆಕೃತಿ, ಒಂದೇ ಮುಖಗಳು, ಅಳತೆ ಒಂದೇ ಇರ್ತಕ್ಕಂಥದ್ದು ಗೊತ್ತಾಗುತ್ತೆ. ಇದನ್ನು ಬಿಡಿಸಿದಾಗ ಮತ್ತು ಕೂಡ ನಮಗೆ ಏನು ಬರುತ್ತೆ? ಇದೇ ರೀತಿಯಾಗಿರ್ತಕ್ಕಂಥ ಆಕೃತಿ ನಮಗೆ ಸಿಗುತ್ತೆ. ಅಂದರೆ ಅಲ್ಲಿಗೆ ನಮಗೆ ಆಕೃತಿಯನ್ನು ತಗೊಂಡಾಗ ಆರು ಮುಖಗಳಿರ್ತಕ್ಕಂಥದ್ದು ಗೊತ್ತಾಗುತ್ತೆ. ಇದನ್ನೇ ನಾವು ಅದರಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದು ಯಾವುದಕ್ಕೆ ಸೂತ್ರಕ್ಕೆ ನಾವು ಬಳಸ್ಕೊಂಡು ನೋಡಿದ್ದೀವಿ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಆಕೃತಿಯನ್ನು ನಾವು ತಗೊಂಡ್ರೆ ನೆಕ್ಸ್ಟ್ ಆಕೃತಿ ಇರ್ತಕ್ಕಂಥದ್ದು ಸಿಲಿಂಡರ್. ಸಿಲಿಂಡರ್ ಅಂದರೆ ಇದು ಸಮತಲ ಆಕೃತಿ ಅಲ್ಲ, ಇದು ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡಿರ್ತಕ್ಕಂಥದ್ದು. ಅಂದರೆ ಸಿಲಿಂಡರಿನ ಆಕೃತಿಯನ್ನು ನಾವು ತಗೊಳ್ಳೋದಾದರೆ ಏನಿರುತ್ತೆ ಇದರಲ್ಲಿ? ಸಿಲಿಂಡರ್ನಲ್ಲಿ ಒಂದು ವಕ್ರ ಮೇಲ್ಮೈ ಇರುತ್ತೆ, ಮೇ ವಕ್ರ ಮೇಲ್ಮೈ ಇರುತ್ತೆ. ಇನ್ನೊಂದು ಏನಾಗಿರುತ್ತೆ? ಎರಡು ವೃತ್ತ ಪಾದ ಸಮತಲಗಳು. ಇದಿಷ್ಟು ಒಳಗೊಂಡಿರ್ತಕ್ಕಂಥದ್ದು ಯಾವುದು ನಮ್ಮದು ಸಿಲಿಂಡರ್ ಆಗಿರ್ತಕ್ಕಂಥದ್ದು. ಆಗಿದ್ಮೇಲೆ ಸಿಲಿಂಡರನ್ನು ನಾವು ತಗೊಂಡಾಗ ಇದು ನಮ್ಮದು ಸಿಲಿಂಡರ್ನ ಆಕೃತಿಯನ್ನು ನಾನು ಬರ್ಕೊಳ್ತೀನಿ. ಈ ಸಿಲಿಂಡರ್ನ ಆಕೃತಿಯನ್ನು ತಗೊಂಡ್ರೆ ಇದರಲ್ಲಿ ಎರಡು ಮೇಲ್ಗಡೆ ಇರ್ತಕ್ಕಂಥದ್ದು ಮತ್ತು ಕೆಳಭಾಗದಲ್ಲಿರ್ತಕ್ಕಂಥದ್ದು ಎರಡೂ ಕೂಡ ನಮಗೆ ವೃತ್ತ ಮೇಲ್ಮೈ, ಅಂದರೆ ವೃತ್ತ ಸಮತಲ ಮೇಲ್ಮೈಯನ್ನು ಒಳಗೊಂಡಿರ್ತಕ್ಕಂಥವು ಕೆಳಭಾಗ ಮತ್ತು ಮೇಲ್ಭಾಗವನ್ನು ತಗೊಂಡ್ರೆ. ಹಾಗೆಯೇ ಹೊರಗಡೆ ಇರ್ತಕ್ಕಂಥ ಮೇಲ್ಮೈಯನ್ನು ತಗೊಂಡ್ರೆ ಇದೇನಾಗಿರುತ್ತೆ? ವಕ್ರ ಮೇಲ್ಮೈಯನ್ನು ಹೊಂದಿದೆ. ಅಂದರೆ ನೀವೆಲ್ಲರೂ ಕೂಡ ಸೇರನ್ನು ನೋಡಿದಿರಿ, ಹಾಗೆಯೇ ಕೊಳವೆ ಇರ್ತಕ್ಕಂಥದ್ದನ್ನು ನೋಡಿದಿರಿ. ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು ಅದೇ ರೀತಿಯಾಗಿರ್ತಕ್ಕಂಥದ್ದಾಗಿದ್ಮೇಲೆ ಇದರಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಳ್ಳೋದಾದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕಾದ್ರೆ ನಾವು ಮೇಲ್ಗಡೆ ಇರ್ತಕ್ಕಂಥ ಪಾದ ಮತ್ತು ಕೆಳಗಡೆ ಇರ್ತಕ್ಕಂಥ ಪಾದವನ್ನು ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ಏನಾಗಿರುತ್ತೆ ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಯಾವುದು? ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ ಆಗಿರುತ್ತೆ. ಯಾವುದರ ವಿಸ್ತೀರ್ಣ ಆಗಿರುತ್ತೆ? ಆಯತದ ವಿಸ್ತೀರ್ಣ. ಅಂದರೆ ಎಲ್ ಇಂಟು ಬಿ, ಉದ್ದ ಇಂಟು ಅಗಲಕ್ಕೆ ಬರ್ತಕ್ಕಂಥದ್ದು. ಅದನ್ನು ಪೂರ್ತಿಯಾಗಿ ನಾವು ಬಿಚ್ಚಿದರೆ ಅದು ಆಯತಾಕಾರಕ್ಕೆ ನಮಗೆ ಸಿಗುತ್ತೆ. ಆಯತ ಅಂದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಎಲ್ ಇಂಟು ಬಿ ಇರ್ತಕ್ಕಂಥದ್ದು. ಅಂದರೆ ಇಲ್ಲಿ ನಮಗೆ ಪೂರ್ತಿ ರೌಂಡ್ ಇರ್ತಕ್ಕಂಥದ್ದು, ಸುತ್ತಾಳತೆ ಇರ್ತಕ್ಕಂಥದ್ದು ಏನಾಗಿದೆ, ವಕ್ರ ಇರ್ತಕ್ಕಂಥದ್ದು ಇರೋದ್ರಿಂದ ಅಂದರೆ ನಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ಆಕೃತಿಯನ್ನು ತಗೊಂಡ್ರೆ ಇದು ಸಿಲಿಂಡರ್. ಸಿಲಿಂಡರ್ನಲ್ಲಿ ಮೇಲ್ಗಡೆ ಇರ್ತಕ್ಕಂಥದ್ದು ವಕ್ರ ಮೇಲ್ಮೈ ವಿಸ್ತೀರ್ಣ ಇದೆ, ಕೆಳಗಡೆ ಒಂದು ಪಾದ ಇದೆ, ಮೇಲ್ಗಡೆ ಒಂದು ಪಾದ ಇದೆ. ಈ ಪಾದವನ್ನು ನಾವು ತಗೊಂಡ್ರೆ ಈ ಪಾದವನ್ನು ಮೇಲ್ಗಡೆ ಪಾದ, ಕೆಳಗಡೆ ಪಾದ, ಮೇಲ್ಗಡೆ ಇರ್ತಕ್ಕಂಥದ್ದು ವಕ್ರ ಮೇಲ್ಮೈ ವಿಸ್ತೀರ್ಣ. ಇದನ್ನು ನಾವು ತಗೊಳ್ಳೋದಾದರೆ ನೋಡಿ, ಇದರಲ್ಲಿ ನಾವು ಅದನ್ನು ಬಿಚ್ಚಿಬಿಟ್ರೆ ಇದನ್ನು ಈ ಮೇಲ್ಗಡೆ ಇರ್ತಕ್ಕಂಥದ್ದು ಇದು ನಮಗೆ ಆಯತಾಕಾರದಲ್ಲಿ ಸಿಗ್ತಕ್ಕಂಥದ್ದು. ಅಂದರೆ ಇಲ್ಲೇನಾಯಿತು, ಮೇಲ್ಗಡೆ ಇರ್ತಕ್ಕಂಥ ವೃತ್ತ ಇದೆ, ಕೆಳಗಡೆ ವೃತ್ತ ಇದೆ. ಇದು ನಮ್ಮ ಕೊಳವೆ ಆಕಾರದಲ್ಲಿರ್ತಕ್ಕಂಥದ್ದನ್ನು ಬಿಚ್ಚಿದಾಗ ಆಯತಾಕಾರದಲ್ಲಿ ಬರುತ್ತೆ. ಅಂದರೆ ಎಲ್ ಇಂಟು ಬಿ ಆಗುತ್ತೆ. ಎಲ್ ಇಂಟು ಬಿ ಅಂದರೆ ಎಲ್ಲನ್ನು ತಗೊಳ್ಳೋದಾದರೆ ನೀವು ವೃತ್ತಾಕಾರದಲ್ಲಿರೋದ್ರಿಂದ ಟೂ ಪೈ ಆರ್ ಅಂತ ತಗೋಬೇಕಾಗುತ್ತೆ. ಹಾಗೆಯೇ ಎತ್ತರವನ್ನು ಏನು ತಗೊಳ್ತೀರಾ, ಎಚ್ ಅಂತ ತಗೋಬೇಕಾಗುತ್ತೆ. ಇದು ನಮ್ದು ಇರ್ತಕ್ಕಂಥದ್ದು. ಈಗ ನಾವು ತಗೊಳ್ಳೋಣ್ರೆ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಆಯತದ ವಿಸ್ತೀರ್ಣ is equal to ಇದೇನಾಯಿತು, ಟೂ ಪೈ ಆರ್. ಇಲ್ಲಿ ಬಿ ಅಂತ ತಗೊಳ್ಳೋದಾದರೆ ಇದರ ಎತ್ತರ ಎಚ್, ಈ ಅಳತೆ ಇರ್ತಕ್ಕಂಥದ್ದು ಎಚ್ ಇದೆ. ಅಲ್ಲಿ ನಾವೇನು ಮಾಡ್ಬೋದು ಹಂಗಾದರೆ H into two pi R, ಅಲ್ಲಿಗೆ ಟೂ ಪೈ ಆರ್ ಎಚ್ ಆಯಿತು. ಯಾವುದ್ರದ್ದು? ಸಿಲಿಂಡರಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಆಗಿದ್ಮೇಲೆ ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ, ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಂಡ್ರೆ ಏನಾಗುತ್ತೆ? ಅಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಪಾದಗಳ ವಿಸ್ತೀರ್ಣ. ಯಾಕೆಂದರೆ ಎರಡು ಪ ಮೇಲ್ಗಡೆ ಇರ್ತಕ್ಕಂಥದ್ದು ಮತ್ತು ಕೆಳಗಡೆ ಭಾಗ ಇರ್ತಕ್ಕಂಥದ್ದು ವೃತ್ತ ಪಾದಗಳನ್ನು ತಗೋಬೇಕಾಗುತ್ತೆ. ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಇದೆ. ಎರಡು ಪಾದಗಳು ಅಂದ ತಕ್ಷಣವೇ ಅಲ್ಲಿಗೆ ಎರಡು ವೃತ್ತಾಕಾರವಾಗಿರೋದ್ರಿಂದ ಎರಡು pi r square plus pi r square ಆಗುತ್ತೆ. ಅಲ್ಲಿಗೆ two pi r h plus pi r square plus pi r square ಅಂದರೆ ಟೂ ಪೈ ಆರ್ ಸ್ಕ್ವಯರ್ ಆಯಿತು. ಅಲ್ಲಿಗೆ ಟೂ ಪೈ ಆರ್ ಅಷ್ಟೂ ಕೂಡ ನಾವು ಹೊರಗೆ ತೆಗಿಬೋದು. ಟೂ ಪೈ ಆರ್ ತೆಗೆದ್ರೆ ಉಳಿತಕ್ಕಂಥದ್ದು ಎಚ್ ಪ್ಲಸ್ ಆರ್ ಆಗುತ್ತೆ. ಇದು ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯಿತು. ಆಗಿದ್ಮೇಲೆ ಸಿಲಿಂಡರಿನ ಘನವನ್ನು ತಗೊಂಡ್ರೆ ಸಿಲಿಂಡರಿನ ಘನಫಲ, ಘನಫಲ ಅಂತಂದು ಹೇಳಿದರೆ ಪಾದದ ವಿಸ್ತೀರ್ಣ ಇಂಟು ಎತ್ತರ. ಅಲ್ಲಿಗೆ ಪಾದದ ವಿಸ್ತೀರ್ಣ ಯಾವುದು? Pi r square. ಎತ್ತರ ಯಾವುದು? ಎಚ್. ಅಲ್ಲಿಗೆ ಏನಾಯಿತು? ಪೈ ಆರ್ ಸ್ಕ್ವಯರ್ ಎಚ್ ಘನಮಾನಗಳು. ಇದು ನಮ್ಮದು ಸಿಲಿಂಡರಿನ ಯಾವುದು ಬರ್ತಕ್ಕಂಥದ್ದು? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲದಲ್ಲಿ ಬರ್ತಕ್ಕಂಥ.